ವರ್ಷ ಬಾಳಬೇಕು, ದೀರ್ಘಕಾಲ ಬಾಳಬೇಕು ಈ ದೇವಸ್ಥಾನ ಅಂತ ಇದ್ದಿದ್ರಿಂದ ಕಬ್ಬಿಣವನ್ನು ಉಪಯೋಗಿಸಬಾರ್ದು ಅಂತ ನಿಶ್ಚಯ ಮಾಡಿದ್ವಿ. ಈಗಲೂ ಸಹ ಎಲ್ಲೂ ಸಹ ನಾವು ಕಬ್ಬಿಣ ಬಳಸಿಲ್ಲ. ಎಲ್ಲೂ ಕಟ್ಟಡದಲ್ಲಿ ಕಬ್ಬಿಣ ಇಲ್ಲ, ಇಡೀ ಸ್ಟ್ರಕ್ಚರ್ ಕಬ್ಬಿಣ ಇಲ್ಲ. ಮರಳು, ಕಡಿ, ಅದಾದ ಮೇಲೆ ಸೋ ಸ್ಟೋನ್ ಡಸ್ಟು, ಸಿಮೆಂಟು ಸ್ವಲ್ಪ, ಆಮೇಲೆ ಒಂದು ಮಿಕ್ಸ್ಚರ್ ಕೆಮಿಕಲ್ ಇದು ಹಾಕಿ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡಿ, ತೆಳ್ಳಗಿಲ್ಲ ಗಟ್ಟಿ ಇದೆ, ಅದನ್ನು ಗಟ್ಟಿ ಇದ್ದದ್ದನ್ನು ಹರಡಿ ಒಂದಡಿ ಹರಡೋದು. ಅದಾದಮೇಲೆ ಅದ್ರ ಮೇಲೆ ರೋಲ್ ಮಾಡೋದು. ತೊಂಬತ್ತೆಂಟು ಪರ್ಸೆಂಟ್ ಅದರ ಡೆನ್ಸಿಟಿ ಬರಬೇಕು, ಅಷ್ಟರ ಮಟ್ಟಿಗೆ ರೋಲ್ ಮಾಡೋದು. ಅದು ಹತ್ತು ಇಂಚ್ ಇದ್ದಿದ್ದು ಅಲ್ಲ, ಹನ್ನೆರಡು ಇಂಚ್ ಇದ್ದಿದ್ದು ಹತ್ತು ಇಂಚ್ ಆಗ್ತಿತ್ತು, ಒಂಬತ್ತುವರೆ ಇಂಚ್ ಆಗ್ತಿತ್ತು, ಅಷ್ಟು ಕೆಳಗಡೆ ಹೋಗ್ತಿತ್ತು. ರೋಲ್ ಮಾಡಿದ್ಮೇಲೆ ವೈಬ್ರೇಟರ್ ರೋಲರಿಂದ ರೋಲ್ ಮಾಡಿದ್ಮೇಲೆ ನೆಕ್ಸ್ಟ್ ಲೇಯರ್ ಹಾಕೋದು. ಹೀಗೆ ಒಂದು, ಎರಡು, ಮೂರು, ನಾಲ್ಕು, ಅಲ್ಲಿ ಐವತ್ತಾರು ಲೇಯರು ಅದನ್ನು ಹಾಕಿದ್ದೀವಿ ನಾವು. ಇಷ್ಟೆಲ್ಲ ಮಾಡಿ ಮೇಲೆ ಬಂದ್ವಿ. ಅದಾದಮೇಲೆ ಅದ್ರ ಮೇಲ್ಗಡೆಗೆ ಒಂದು ಐದು ಅಡಿದು ಎತ್ತರದ್ದು, ಐದು ಅಡಿ ಎತ್ತರದ್ದು ಥರ್ಟಿ ಫೈವ್ ಎಮ್ ಕಾಂಕ್ರೀಟ್ ಹಾಕಿದ್ವಿ. ನಮ್ಮ ಮನೆಯಲ್ಲಿ ಆರ್ ಸಿ ಸಿ ಹಾಕುವಾಗ ಛತ್ತಲ್ಲಿ ಸಿಮೆಂಟ್ ಉಪಯೋಗಿಸ್ತೀವಲ್ಲ, ಅಲ್ಲೂ ಸ್ಟೀಲ್ ಇಲ್ಲ, ಸ್ಟೀಲ್ ಬಿಟ್ಟ ಬಾಕಿದು. ಐವತ್ತಾರು ದಿನ ನಾವು ಅದನ್ನು ಹಾಗೆ ಸೆಂಟ್ರಿಗ್ ಗಟ್ಟಿ ಇಟ್ಟಿದ್ವಿ, ಶಟ್ರಿಂಗ್ ಹಾಕಿ ಇಟ್ಟಿದ್ವಿ. ಅದಕ್ಕೆ ಕ್ಯೂರಿಂಗ್ ಮಾಡಿದ ಮೇಲೆ ಅದನ್ನು ಆಮೇಲೆ ಶಟ್ರಿಂಗ್ ಹೊರಗೆ ತೆಗೆದ್ವಿ. ಬಲ್ ಬಲಯುತವಾದಂಥ ಒಂದು ದೊಡ್ಡ ಒಂದು ರೀತಿ ಸಿಮೆಂಟ್ ರಾಕ್ ಅದನ್ನು ನಿರ್ಮಾಣ ಮಾಡಿದ್ವಿ. ಕ್ರ್ಯಾಕ್ ಇಲ್ಲ, ಏನೂ ಇಲ್ಲ, ಅಷ್ಟು ಶುದ್ಧವಾಗಿ ಇದನ್ನು ನಿರ್ಮಾಣ ಮಾಡಿದ್ವಿ. ಇದಾದ ಮೇಲೆ ಕರ್ನಾಟಕದ ಗ್ರನೇಟ್ ಕಲ್ಲನ್ನು ಹಾಕಿ, ದೇಶದ ಸ್ಟ್ರಾಂಗೆಸ್ಟ್ ಕಲ್ಲದು ಗ್ರನೇಟ್ ಕಲ್ಲನ್ನು ಹಾಕಿ ನಾವು ಇಪ್ಪತ್ತೊಂದು ಅಡಿವರೆಗೆ ಗ್ರನೇಟ್ ಹಾಕಿದ್ವಿ. ನಲವತ್ತಡಿ ಜನರಲ್ ಕಾಂಕ್ರೀಟ್, ಐದು ಅಡಿ ತರ್ಟಿ ಫೈವ್ ಎಮ್ ಕಾಂಕ್ರೀಟ್, ಅದ್ರ ಮೇಲೆ ಇಪ್ಪತ್ತೊಂದು ಅಡಿ ಗ್ರನೇಟ್ ಕಲ್ಲು, ಒಂದರ ಮೇಲೆ ಒಂದು ಕಲ್ಲನ್ನು ಇಂಟರ್ಲಾಕಿಂಗ್ ಸಿಸ್ಟಮಲ್ಲಿ ಇಟ್ಟು ಒಂದು ತೂತು ಮಾಡಿ ಆ ತೂತಿನೊಳಗಡೆ ಕಲ್ಲು ಹಾಗೆ ಇಂಟರ್ಲಾಕಿಂಗ್, ಇದರಲ್ಲಿ ಸಿಮೆಂಟ್ ಗಿಮೆಂಟ್ ಏನಿಲ್ಲ, ಅದನ್ನೆಲ್ಲ ಹಾಕಿ ನಾವು ಇಪ್ಪತ್ತೊಂದು ಅಡಿ ಎತ್ತರದವರೆಗೆ ಕಟ್ಟಡವನ್ನು ಮೇಲ್ತಂದ್ವಿ. ಟೋಟಲ್ ನಿರ್ಮಾಣದ ಕೆಲಸ ದೇಶದ ಪ್ರಸಿದ್ಧ ನಿರ್ಮಾಣ ಸಂಸ್ಥೆ L and T, Larsen and Toubro. ಅಷ್ಟು ದೊಡ್ಡ ಕಂಪ್ನಿ ಭಾರತದಲ್ಲಿ ಇನ್ಯಾವುದೂ ಇಲ್ಲ. ಆ ಕಂಪ್ನಿ ಈ ಕೆಲಸವನ್ನು, ನಿರ್ಮಾಣ ಕಾರ್ಯವನ್ನು ಮಾಡ್ತಾ ಇದೆ. ಎಲ್ ಎನ್ ಟಿ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಲ್ಲ ನೋಡಬೇಕು, ಅವ್ರಿಗೆ ಗೈಡು ಮಾಡಬೇಕು, ಅವರ ಬಿಲ್ಲನ್ನು ಚೆಕ್ ಮಾಡಬೇಕು. ಆ ದೃಷ್ಟಿಯಿಂದ ಇಡೀ ಪ್ರಾಜೆಕ್ಟಿನ ಮ್ಯಾನೇಜ್ಮೆಂಟ್ ಕನ್ಸಲ್ಟೆನ್ಸಿ ಟಾಟಾದವ್ರದ್ದು. ದೇಶದ ಪ್ರಸಿದ್ಧ ಎರಡು ಕಂಪನಿಗಳು ಇದ್ರಾಗ ಇನ್ವಾಲ್ವ್ ಇದೆ. ಇದನ್ನು ಮತ್ತು ಇದರ ಮೇಲ್ಗಡೆ ನೋಡಲಿಕ್ಕೆ ನಮ್ಮವರು ಏಳು ಜನ ಇಂಜಿನಿಯರ್ಸ್ ಇದ್ದಾರೆ. ನಿಃಶುಲ್ಕ ಸೇವೆ ಮಾಡುವಂಥ ಬೇರೆ ಬೇರೆ ಕಡೆ ಬಂದಿರುವ ಎಮ್ ಟೆಕ್ಕು, ಬಿ ಟೆಕ್ ಆಗಿರುವಂಥ engineers, civil, electrical, mechanical engineer, architectural engineers ಬಂದಿದ್ದಾರೆ. ಅವರು ಪ್ರತ್ಯಕ್ಷ ಕಾರ್ಯ ಸರಿಯಾಗಿ ಆಗ್ತಾ ಇದೆಯಲ್ಲ ನೋಡ್ತಿದ್ದಾರೆ. ಇದ್ರ ಮೇಲೆ ಟ್ರಸ್ಟ್ ಇದೆ. ಐದು ವರ್ಷದ ಬಾಲಕನ ಸ್ವರೂಪದಲ್ಲಿ ಶ್ರೀರಾಮ ಧನುರ್ಧಾರಿಯಾಗಿ ನಿಲ್ಲವನಿದ್ದಾನೆ. ನಿಂತಿರುವ ವಿಗ್ರಹ ಬರೋದಿದೆ. ಮೂರು ಜನ ಶಿಲ್ಪಿಗಳು ಅದನ್ನು ಮಾಡ್ತಾ ಇದ್ದಾರೆ. ಒಬ್ಬರು ರಾಜಸ್ಥಾನದವರು, ಇಬ್ಬರು ಕರ್ನಾಟಕದವರು.
ಮೂರು ಜನ ನಿರ್ಮಾಣ ಮಾಡ್ತಾ ಇದ್ದಾರೆ. ಯಾರ ಮೂಲಕ ರಾಮ ಪ್ರಕಟಗೊಳ್ಳಬೇಕು ಅಂತಿದ್ದಾರೋ ನಮಗೆ ಗೊತ್ತಿಲ್ಲ. ಮೂರು ಜನರಲ್ಲಿ ಯಾವುದು ಚೆನ್ನಾಗಿ ಎಲ್ರಿಗೂ ಅನಿಸುತ್ತೋ ಅದನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ. ಬಾಕಿ ಎರಡನ್ನು ಸಮ್ಮಾನಪೂರ್ವಕವಾಗಿ ಇಡ್ತೀವಿ. ಹೀಗೆ ರಾಮ ಬಾಲ ಸ್ವರೂಪದಲ್ಲಿ ನಾವು ಇಡಬೇಕು ಅಂತ ಅಂದ್ಕೊಂಡಿದ್ವಿ. ದೇವಸ್ಥಾನದ ಎರಡು ಮೂರು ಸಂಗತಿ ನಾವು ನಿಶ್ಚಯ ಮಾಡಿದ್ದು. ಮೊದಲನೇದಾಗಿ, ಈ ದೇವಸ್ಥಾನದ ದರ್ಶನಕ್ಕಾಗಲಿ ಪೂಜೆಗಾಗಲಿ ಯಾವುದೇ ಹಣ ತಗೋಬಾರ್ದು ಅಂತ ನಿಶ್ಚಯ ಮಾಡಿದ್ವಿ ನಾವು. ಆ ಸೇವೆ, ಈ ಸೇವೆ, ಈ ದರ್ಶನ, ಆ ದರ್ಶನ, ವಿ ಐ ಪಿ ದರ್ಶನ, ಆರತಿ ದರ್ಶನ ಯಾವುದಕ್ಕೂ ಶುಲ್ಕ ಇಡಲ್ಲ. ಎಲ್ಲವೂ ನಿಶುಲ್ಕ. ಜನ ಬಂದು ರಾಮನಿಗೆ ದರ್ಶನ ಮಾಡಲಿಕ್ಕೆ ಯಾರು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಇದು ಮೊದಲನೇದು. ಜನರಿಗೆ ಏನೇನು ಅವಶ್ಯಕತೆ ಇದೆ, ಪ್ರಸಾದ ಎಲ್ರಿಗೂ ಸಿಗತ್ತೆ, ಅದ್ರ ವ್ಯವಸ್ಥೆನ ಉಚಿತವಾಗಿ ಮಾಡ್ತೀವಿ ನಾವು. ಹಾಂ, ನಮಗೆ ನಮ್ಮ ಮನೆಗೆ ತೊಗೊಂಡೋಗ್ಲಿಕ್ಕೆ ಎರಡು ಕೆ ಜಿ ಬೇಕು ಅಂದರೆ ದುಡ್ಡು ಕೊಡಬೇಕಾಗತ್ತೆ ಅಷ್ಟೇ. ಆದರೆ ಎಲ್ರಿಗೂ ಪ್ರಸಾದ ಪ್ರತಿಯೊಬ್ಬರಿಗೂ ಸಿಗತ್ತೆ, ಫ್ರೀ, ನಿಶುಲ್ಕ. ಇದ್ರ ಜೊತೆಗೆ ಅವ್ರಿಗೆ ಏನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ಪೂರೈಸುವಂಥ ಪ್ರಯತ್ನಗಳು ನಮ್ಮದು ನಡೀತಾ ಇದೆ.